ಪ್ರೀತಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಿಮಗೆ ತುಂಬ ಜನ ನಾನೇನು ಬೇಡ ಈ ವಿಡಿಯೋ ಮಾಡೋದು, ಎಲ್ಲರಿಗೂ ಗೊತ್ತೈತೆ ಅಂತ ನಾನು ತಿಳ್ಕೊಂಡಿದ್ದೆ. ಆದರೆ ನಾನು ಆಚೆ ಹೋದರೆ ಮಾಡಿದ್ರೆ ಎದುರಿಗೆ ಯಾರನ್ನ ಸಿಕ್ಕಿದ್ರೆ, ಮನೆಗೆ ಯಾರನ್ನ ಬಂದರೆ, ಯಾಕೆ ನೀವು ಈ ವಿಡಿಯೋ ಮಾಡಲಿಲ್ಲ ಮಕ್ಕಳ ಬಗ್ಗೆ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಈ ಒಂದು ಸಿಂಪಲ್ಲಾಗಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತೇನು ಅಂದರೆ, ಮಕ್ಕಳು ಎಕ್ಸಾಮ್ಗೆ ಹೋಗಬೇಕು, ಎಕ್ಸಾಮ್ ಬರೀಬೇಕು. ಮಕ್ಕಳು ತುಂಬ ಟೆನ್ಷನ್ ಮಾಡ್ಕೊತಾರೆ. ಪಾಪ ಓದ್ತಾರೆ ಮಕ್ಕಳು, ಓದಲ್ಲ ಅಂತಲ್ಲ, ಓದ್ತಾರೆ ಮಕ್ಕಳು. ಆದರೆ ಎಕ್ಸಾಮ್ಗೆ ಹೋಗೋಕ್ಕೆ ಇನ್ನೆರಡು ದಿವಸ ಐತೆ, 3 ದಿವಸ ಐತೆ, ನನಗೆ ಊಟ ಸೇರಲ್ಲ, ತಿಂಡಿ ಸೇರಲ್ಲ, ನಿದ್ದೆ ಬರ್ತಾಯಿಲ್ಲ, ನಮಗೆ ಆಗ್ತಾಯಿಲ್ಲ, ಟೆನ್ಷನ್ಗೆ ಏನೇನೋ ಒಂಥರ ಅವ್ರ ಶರೀರದಲ್ಲಿ ಏನೇನೋ ಭಯಗಳು ಶುರುವಾಗಿ ಹೋಗುತ್ತೆ. ಇದೆಲ್ಲ ತಪ್ಪಿಸ್ಬೇಕು ಅಂದರೆ ನಾವು ಮನೆಯಲ್ಲಿ ತಂದೆ ತಾಯಿಗಳು ಓದಿಸೋವಾಗೆಲ್ಲ ಓದಿಸ್ಬೇಕು. ಎಕ್ಸಾಮ್ ಟೈಮ್ ಹತ್ರ ಬಂದಾಗ ಅವರಾಗ ಆರೋಗ್ಯದ ಕಡೆ ಗಮನ ಕೊಡಬೇಕು ನಾವು. ಅವ್ರ ಆರೋಗ್ಯದ ಕಡೆ ಗಮನ, ನಿದ್ದೆ ಮಾಡ್ತಾವ್ರ, ಊಟ ಸರಿಯಾಗಿ ತಿಂಡಿ ತಿಂತಾವ್ರ, ಊಟ ಮಾಡ್ತಾವ್ರ, ಅದೆಲ್ಲ ನಾವು ಸ್ವಲ್ಪ ಗಮನ ಇಟ್ಕೊಂಡು, ಅವ್ರು ತಿನ್ನಲಿಲ್ವ ನಾವೇ ತಿನ್ನಿಸ್ಬಿಡ್ಬೇಕು. ಸ್ನಾನಕ್ಕೆ ಹೋಗೋದು ಅವೆಲ್ಲ ನಾವು ನೋಡ್ಕೋಬೇಕು. ಮೊಬೈಲ್ ಇಲ್ಲ, TV ಇಲ್ಲ, ಯಾವುದೂ ಇಲ್ಲ ಅವ್ರಿಗಿವಾಗ. ಆ ಥರ ಎಕ್ಸಾಮು. ಆದರೆ ನಮಗೆ ಕ್ವಶನ್ಗಳು ಬರ್ತಾ ಇರ್ತವೆ, ಮಿಸ್ ಕಳಿಸ್ತಾ ಇರ್ತಾರೆ, ಏನಾದರೂ ಒಂದು ಕ್ಲೂ ಕಳಿಸ್ತಾ ಇರ್ತಾರೆ, ಏನಾದರೂ ಒಂದು ಮೆಥಡ್ ಹೇಳ್ತಾ ಇರ್ತಾರೆ. ನಮಗೆ ಮೊಬೈಲ್ ಬೇಕು ಅಂತ ಅವರಮ್ಮ ಹತ್ರ ಗಲಾಟೆ ಮಾಡಿ ಇಸ್ಕೊಳ್ತಾರೆ. ಈ ಥರ ಇಸ್ಕೊಂಡ್ಮೇಲೆ ಅದನ್ನು ಏನು ಯೂಸ್ ಮಾಡ್ತಾವ್ರೆ ಅದನ್ನು ನಾವು ನೋಡ್ಕೋಬೇಕಲ್ವ. ಮಿಸ್ಗೋಸ್ಕರನೇ ಯೂಸ್ ಮಾಡೋಕ್ಕೆ ಅಂತಲೇ ಇಸ್ಕೊಂಡ್ರ, ಅಥವಾ ಇವ್ರಿಗೆ ಟೈಮ್ ಪಾಸ್ ಮಾಡೋಕ್ಕೆ ಅಂತ ಇಸ್ಕೊಂಡ್ರ, ಗೇಮ್ ಮಾಡೋಕ್ಕೆ, TV ನೋಡೋದು, ಇಲ್ಲಿ ಕ್ರಿಕೆಟ್ ನೋಡೋದು, ಫುಟ್ಬಾಲ್ ಆಡೋದು, ಮ್ಯಾಚ್ ನೋಡೋದು, ಕಬಡ್ಡಿಗಳು ನೋಡೋದು, ಇದಕ್ಕೇನನ್ನ ಇಸ್ಕೊಂಡವ್ರ, ಅದನ್ನೇನು ಯಾವಾಗ ಬೇಕಾದ್ರೂ ಆನ್ಲೈನಲ್ಲಿ ನೋಡ್ಕೋಬೋದಲ್ವ. ಆ ಥರ ನಾವು ಒಂದೊಂದನ್ನು ನಾವು ಮಕ್ಕಳ ಮೇಲೆ ಒಂದು ಕಣ್ಣಿಟ್ಟಿರಬೇಕು. ಅಂದರೆ ಯಾವುದೇ ಆಗಲಿ ಬಾಯಿ ಬಿಟ್ಟು ಮಕ್ಕಳಿಗೆ ಅವ್ರಿಗೆ ಒಂಥರ ನೋವಾಗಂಗೆ ನಾವು ಮಾತಾಡೋಕೆ ಹೋಗ್ಬಾರ್ದು. ನಾವು ಗಮನ ಇಟ್ಟು ನೋಡ್ಕೋಬೇಕಷ್ಟೇ. ಊಟ ಕೊಡಬೇಕು, ತಿಂಡಿ ಕೊಡಬೇಕು, ಮಜ್ಜಿಗೆ ಕೊಡಬೇಕು, ಜ್ಯೂಸ್ಗಳು ಕೊಡಬೇಕು. ಈ ಥರ ಒಂದೊಂದೇ ಒಂದೊಂದೇ ತಂಪಾದ ಪಾನೀಯಗಳನ್ನ, ಇವಾಗ ಬಿಸಿಲು ಬೇರೆ, ಕೊಡಬೇಕು. ಟೈಮಿಗೆ ಸರಿಯಾಗಿ ಮಲ್ಕೊತಾವ್ರ ಅಂತ ನೋಡಬೇಕು. ಓದ್ಕೊಳ್ಳಿ, ಅವ್ರಿಗೆ ಎಷ್ಟು ಬೇಕೋ ಅಷ್ಟು. ಅವತ್ತಿನಿಂದ ಓದಿರ್ತಾರಲ್ವ, ರಾತ್ರಿ 12 ಗಂಟೆವರೆಗೂ ಓದೋದು, ತಿರ್ಗಿ ಬೆಳಗಿನ ಜಾವ 5 ಗಂಟೆಗೆ ಎದ್ದು ಓದೋದು, ಅದೆಲ್ಲ ಅಭ್ಯಾಸ ಇರುತ್ತಲ್ವ. ಓದ್ಕೊಳ್ಳಿ, ಓದ್ಕೊಳ್ಳೋದಕ್ಕೇನಿಲ್ಲ. ಬೇಡವಾ ಮಲ್ಕೊಂಬಿಡ್ಲೆ, ಹಾಗಂತ ಹೇಳ್ಬಿಟ್ಟೆ ನೀವು ಮಲ್ಕೋಬೇಕು.
ನಿಂಗೆ ಎಷ್ಟಾಗುತ್ತೋ ಅಷ್ಟು ಓದಪ್ಪ, ಆಮೇಲೆ ಮಲ್ಕೋ, ನಾನು ಬೇಗ ಬೆಳಗ್ಗೆ ಬೇಕಾದ್ರೆ ಎಬ್ಬಿಸ್ತೀನಿ ಅಂತ ಹೇಳಬೇಕು. ಇಲ್ಲ ಅಲಾರಾಮ್ ಇಕ್ಕೋಪ್ಪ ಅಂತ ಹೇಳಬೇಕು. ಈ ಥರ ಮಕ್ಕಳಿಗೆ ಟೆನ್ಷನ್ ಕೊಡೋಕೆ ಹೋಗ್ಬಾರ್ದು. ಆವಾಗ ಮಕ್ಕಳನ್ನ ಎಷ್ಟು ಜೋಪಾನವಾಗಿ ನೋಡ್ಕೋಬೇಕು ಅಂದರೆ, ಒಂದು ಗಾಜಿಂದು ಒಂದು ಬೊಂಬೆನ ಕೈಲಿ ಹಿಡ್ಕೊಂಡಿದ್ದೀವಿ, ಅದು ಈ ಕಡೆಗೆ ತಗುಲಿದ್ರೂ ಒಡೆದೋಗುತ್ತೆ, ಈ ಕಡೆ ತಗುಲಿದ್ರೂ ಒಡೆದೋಗುತ್ತೆ, ನೆಲಕ್ಕೆ ಬಿದ್ದರೂ ಒಡೆದೋಗುತ್ತೆ. ಆ ಥರ ಜೋಪಾನವಾಗಿ ಇಡ್ತೀವಲ್ಲ ನಾವು, ಆ ಥರ ನೋಡ್ಕೋಬೇಕು ಮಕ್ಕಳನ್ನ ನಾವು. ಇವಾಗ ಮಕ್ಕಳಿಗೆ ಒಂದು ದೃಷ್ಟಿ ಆಗೋಗುತ್ತೆ. ಓದ್ತಾರಲ್ವ, ಫ್ರೆಂಡ್ಸ್ಗಳಿಗೆಲ್ಲ ಹೇಳ್ತಾರಲ್ವ, ಏ ನಾನು ಇಷ್ಟೊತ್ತಿನವರೆಗೂ ಓದೆ, ಈ ಲೆಸನ್ ಓದಿದೆ, ಆ ಲೆಸನ್ ಓದಿದೆ, ಅದೆಲ್ಲ ನಂಗೆ ಬಂದ್ಬಿಡ್ತದೆ, ಬಾಯಾರಿಗೆ ಬಂದ್ಬಿಡುತ್ತೆ, ಹಂಗೆ ಹಿಂಗೆ ಅಂತ. ಅವರು ಮನೆಯಲ್ಲಿ ಆ ಫೋನ್ನ ಕೇಳಿಸ್ಕೊತಾ ಇರ್ತಾರೆ. ಅವರೂ ಹತ್ರ ಇರ್ತಾರಲ್ವ ಮನೆಯಲ್ಲಿ ಯಾರಾದರೂ ದೊಡ್ಡವರು, ಅವ್ರು ಕೇಳಿಸ್ಕೊತಾರೆ, ನೋಡು ಆ ಹುಡುಗ ಎಲ್ಲ ಓದ್ಬಿಟ್ಟಿದ್ದಾನೆ, ನೋಡು ಆ ಹುಡುಗಿ ಎಲ್ಲ ಓದ್ಬಿಟ್ಟಿದ್ದಾಳೆ ಅಂತ ಒಂಥರ ತಕ್ಷಣಕ್ಕೆ ಒಂಥರ ಇದಾಗೋಗುತ್ತೆ. ಆವಾಗ ದೃಷ್ಟಿ ಆಗೋಗುತ್ತೆ ಅದು ಮಕ್ಕಳಿಗೆ. ಅದನ್ನು ನಾವು ನೋಡ್ಕೋಬೇಕು. ಮಕ್ಕಳು ಯಾವಾಗ ಮೈ ಮುರಿತಾರೆ, ಯಾವಾಗ ಬೇಜವಾಬ್ದಾರಿಯಿಂದ ಇರ್ತಾರೆ, ನಂಗೆ ಬೇಜಾರು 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 ಅಂತಾರೆ. ಅಂಥ ಟೈಮ್ನಲ್ಲೆಲ್ಲ ದೃಷ್ಟಿ ಅದರಲ್ಲೇ ಆ ಥರ ಆಗೋದು. ಅದನ್ನು ನಾವು ಒಂದು ಸ್ವಲ್ಪ ನಿಗಾ ಇಟ್ಟು ನೋಡ್ಕೋಬೇಕು. ಮಕ್ಕಳು ಎಕ್ಸಾಮ್ಗೆ ಹೋಗ್ತಾವ್ರೆ ಅಂದರೆ, ಹಾಲ್ ಟಿಕೆಟ್ ತಂದರು ಅಂದರೆ, ನಾವು ಮನೆಯಲ್ಲಿ ದೊಡ್ಡವರು ಒಳ್ಳೆಯ ದಿವಸ ನೋಡಿ, ನಿಮ್ಗೆ ಯಾವ ದೇವ್ರ ಮೇಲೆ ನಂಬಿಕೆ ಐತೋ ಆ ದೇವ್ರ ವಾರದ ದಿವಸ ಅಥವಾ ಶುಕ್ರವಾರದ ದಿವಸ, ಮನೆ ದೇವ್ರ ವಾರದ ದಿವಸ ಅದನ್ನು ದೇವ್ರ ಹತ್ರ ಇಟ್ಟು ಸರಸ್ವತಿ ಪೂಜೆ ಅಂದ್ಬಿಟ್ಟು ಒಂದೆರಡು ಬುಕ್ ಇಟ್ಬಿಟ್ಟು ಪೂಜೆ ಮಾಡಿ ಹಾಲ್ ಟಿಕೆಟ್ನ ಮಕ್ಕಳ ಕೈಗೆ ಕೊಡಬೇಕು. ಅದನ್ನು ಜೋಪಾನವಾಗಿ ಇಟ್ಕೊತಾರೆ. ಮಕ್ಕಳಿಗೆ ಎಕ್ಸಾಮ್ಗೆ ಹೋಗ್ಬೇಕಾದ್ರೂ ಅಷ್ಟೇ ಒಂಥರ ಹೆವಿ ತಿಂಡಿಗಳ್ನ, ಹೆವಿ ಊಟಗಳ್ನ ಮಾಡಿಸಿ ಕಳಿಸ್ಬಾರ್ದು. ಇವಾಗ ದೋಸೆ ಅದು ಸ್ವಲ್ಪ ತಿಂದರೆ ನಿದ್ದೆ ಬರೋಂಗೆ ಆಗೋಗುತ್ತೆ. ಆ ಥರ ಒಂದು ಪೂರಿ ಇಂಥವೆಲ್ಲನೂ ಒಂಥರ ನಿದ್ದೆ, ಒಂಥರ ಮದ ಬಂದಂಗೆ, ನಿದ್ದೆ ಬಂದಂಗೆ ಆಗೋಗುತ್ತೆ. ಅಂಥವೆಲ್ಲ ಎಕ್ಸಾಮ್ಗೆ ಹೋಗೋ ಟೈಮ್ನಲ್ಲಿ ಮಕ್ಕಳಿಗೆ ಕೊಡಬಾರ್ದು. ಅಕಸ್ಮಾತ್ ಇಷ್ಟಪಟ್ಟು ನಮ್ಗೆ ಅದೇ ಬೇಕು ಅಂತ ಹಠ ಮಾಡಿದ್ರೂ ಒಂದೋ ಎರಡು ಒಂದು ಅರ್ಧನೋ ಕಮ್ಮಿ ಕೊಡಿರಿ. ಒಂದು ಸ್ವಲ್ಪ ಕಮ್ಮಿ ತಿಂದ್ರೂ ಒಂದು ಸ್ವಲ್ಪ ಪರವಾಗಿಲ್ಲ, ಒಂದು ಸ್ವಲ್ಪ ನೀರು ಜಾಸ್ತಿ ಕುಡಿದ್ರೆ ಸ್ವಲ್ಪ ಅಡ್ಜಸ್ಟ್ ಆಗುತ್ತೆ. ಈ ಥರ ಮಕ್ಕಳಿಗೆ ಹೆವಿ ತಿಂಡಿ ಕೊಡೋದು, ಹೆವಿ ಟಾರ್ಚ್ ಕೊಡೋದು, ಮಕ್ಕಳಿಗೆ ಏನಾಯಿತು ಅಂತ ನಾವು ನೋಡ್ಕೊಳ್ದಲೇ ಇರೋದು, ಈ ಥರ ಎಲ್ಲ ಮಾಡೋದನ್ನು ಮಕ್ಕಳಿಗೆ ಸ್ವಲ್ಪ ಬೇಜವಾಬ್ದಾರಿಗಳಿಂದ, ಬೇಜಾರಿಂದ, ನೋಡಿ ನಮ್ಮಮ್ಮ ಕೇಳೋದೇ ಇಲ್ಲ, ನಮ್ಮಪ್ಪ ಕೇಳೋದೇ ಇಲ್ಲ, ಅದು ಒಂದು ಪಾಯಿಂಟ್ ಮಕ್ಕಳಿಗೆ ಮನಸ್ಸಿನಲ್ಲಿ ಕೂತ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಮಕ್ಕಳನ್ನ ಚೆನ್ನಾಗಿ ನಾವು ಎಕ್ಸಾಮಿಗೆ ಕಳಿಸ್ಬೇಕಾದ್ರೆ ಒಂದು ದೃಷ್ಟಿ ಪರಿಹಾರಕ್ಕೋಸ್ಕರ ಮಕ್ಕಳಿಗೆ ಬ್ಯಾಗಲ್ಲಿ ಹಾಕ್ಕೊಂಡು ಹೋಗೋಕ್ಕೆ ಒಂದು ಅವ್ರು ಕೂತ್ಕೊಂಡು ಓದೋ ಕಡೆ ಒಂದು ಸ್ಫಟಿಕ ಅಂತ ಸಿಗುತ್ತೆ.
ನೋಡಿರಿ, ಇದು ಸ್ಫಟಿಕ. ಈ ಸ್ಫಟಿಕನ ಚೂರು ಮಾಡಿದ್ರೆ ಅದನ್ನು ಸಣ್ಣದು ಕವರಲ್ಲಿ ಹಾಕಿ ಕಳಿಸ್ಬೋದು. ಇದನ್ನು ಸ್ಫಟಿಕ ಚೂರು ಮಾಡಿ ಒಂದು ಪೀಸ್ ಅಂದರೆ ಹಸಿಟ್ಟಿನಂಗಿರೋದೆಲ್ಲ ಹಾಕ್ಬಾರ್ದು, ದಪ್ಪದೊಂದು ಪೀಸ್ನ ಒಂದು ಕವರ್ಗೆ ಹಾಕಬೇಕು. ಒಂದೆರಡು ಕರ್ಪೂರ ಹಾಕಬೇಕು. ಒಂದೆರಡು ಕರ್ಪೂರ ಹಾಕಿ ಮೆಣಸು ಎರಡು ಮೆಣಸು ಹಾಕ್ಬೋದು ಅದರೊಳಕ್ಕೆ. ಹಾಕ್ಬಿಟ್ಟು ಅದನ್ನು ಅವ್ರ ಬ್ಯಾಗಲ್ಲಿ ಒಂದು ಸೆಟ್ ಇಡಬೇಕು. ಅವರು ಓದೋ ಕಡೆ ಅವ್ರ ಬುಕ್ಕುಗಳನ್ನೆಲ್ಲ ಎಲ್ಲಿ ಜೋಡಿಸ್ಕೊಂಡಿರ್ತಾರೆ ಅವ್ರ ಟೇಬಲ್ ಹತ್ರ ಒಂದು ಸೆಟ್ ಇಡಬೇಕು. ಅದಕ್ಕೆ ದೃಷ್ಟಿ ತಾಗಲ್ಲ, ನೆಗೆಟಿವ್ ಎನರ್ಜಿನ ಅದು ಪಾಸಿಟಿವ್ ಮಾಡೋದು ಶಕ್ತಿ ಅದಕ್ಕೆ ಸ್ಫಟಿಕ ಆಗಿರುತ್ತೆ. ಇವಾಗ ನಾನು ಮೊನ್ನೆ ಯಾವ್ಯಾವುದೋ ವೀಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ, ಸ್ಫಟಿಕನ ಮನೆ ಬಾಗಿಲಿನಲ್ಲೂ ಕಟ್ಬೋದು, ಗಾಡಿಗಳು ಕಟ್ಬೋದು ಅಂತ ಎಲ್ಲ ಬೇಕಾದಷ್ಟು ಥರ ಹೇಳಿದ್ದೀನಿ ನಾನು. ಅದನ್ನು ನೀವು ಗಮನದಲ್ಲಿ ಇಟ್ಕೊಳ್ರಿ. ಇವಾಗ ಮಕ್ಕಳ ಬಗ್ಗೆನೂ ನಾನು ಅದನ್ನು ಸ್ಫಟಿಕನ ನಾನು ಮಕ್ಕಳಿಗೋಸ್ಕರನೂ ಹೇಳ್ತಾ ಇದ್ದೀನಿ ಅದನ್ನು. ಆಮೇಲೆ ಇದು ಒಂದಲ್ಗ ಸೊಪ್ಪು ಅಂತ ಸಿಗುತ್ತೆ. ಒಂದಲ್ಗ ಸೊಪ್ಪನ್ನು ಸ್ವಲ್ಪ ಒಂದು 3-4 ಎಲೆನ ಉಪ್ಪಾಕಿ ತಿನ್ನಿಸ್ಬಿಟ್ಟು ಕಳಿಸಿದ್ರು ನಡೀತದೆ. ಕೆಲವು ಮಕ್ಕಳು ತಿನ್ನಲ್ಲ, ಬೇಡ ಅಂತ, ಏನೋ ತಿನ್ನಿಸ್ತಾರೆ ನಮಗೆ ಬೇಡ ಅಂತಾರೆ. ಆವಾಗ ಏನು ಮಾಡಬೇಕು, ಅವ್ರು ತಿನ್ನೋಂಥ ತಿಂಡಿಗೇ ಸಣ್ಣಗೆ ನಾವು ಕೊತ್ತಂಬರಿ ಸೊಪ್ಪು ಹೆಚ್ಚಾಕ್ತೀವಲ್ಲ, ಆ ಥರ ಹೆಚ್ಚಾಕ್ಬಿಟ್ಟು ಕೊಟ್ಟರೆ ಅದು ಗೊತ್ತಾಗೋದಿಲ್ಲ ಮಕ್ಕಳಿಗೆ. ಅದನ್ನು ಆರಾಮಾಗಿ ತಿನ್ಕೊತಾರೆ. ಪಲ್ಯಕ್ಕೋ ಯಾವುದಕ್ಕಾದ್ರೂ, ಸಾಗುಗೋ ಯಾವುದಕ್ಕಾದ್ರೂ ಚಟ್ನಿಗೆ ಯಾವುದಕ್ಕೆ ಬೇಕಾದ್ರೂ ನೀವು ಹಾಕ್ಕೋಬೋದು. ಏನು ಅದರಿಂದ ಏನು ತೊಂದರೆ ಏನಾಗಲ್ಲ. ಯಾರು ತಿಂದ್ರೂ ಜ್ಞಾಪಕ ಶಕ್ತಿ ಚೆನ್ನಾಗಿರುತ್ತೆ, ಜ್ಞಾನೋದಯ ಚೆನ್ನಾಗಾಗುತ್ತೆ. ಒಂದಲ್ಗ ಸೊಪ್ಪು ಅಂತ ಸರಸ್ವತಿ ಎಲೆ ಅಂತಾರೆ ಅದನ್ನು. ಅದು. ಆಮೇಲೆ ಬಾದಾಮಿನ ನೆನೆ ಒಂದು 4 ಬಾದಾಮಿ ನೆನೆ ಹಾಕ್ಬಿಟ್ಟು ಒಂದು ಸಿಪ್ಪೆ ತೆಗೆದ್ಬಿಟ್ಟು ಬೆಳಗ್ಗೆ ಎದ್ದಿದ ತಕ್ಷಣ ಸಿಪ್ಪೆ ತೆಗೆದು ನೆಂದಿರೋ ಬಾದಾಮಿನ ಹಾಕ್ಕೊಂಡು ತಿನ್ನೋದ್ರಿಂದನೂ ಒಳ್ಳೆಯದಾಗುತ್ತೆ. ಮಕ್ಕಳು ಎಕ್ಸಾಮ್ಗೆ ಹೋಗೋವಾಗ ಒಂದೆರಡು ಬಾದಾಮಿನ ಬಾಯೆಲ್ಲ ಅಗಸ್ಬಿಟ್ಟು ಕಳಿಸಿದ್ರೆ ಒಳ್ಳೆಯದು. ಅದೂ ಒಂಥರ ಪಾಸಿಟಿವ್ ಇದಾಗಿ ಕೊಡುತ್ತದೆ. ಆಮೇಲೆ ನೀರು, ಒಂದು ಬಾಟ್ಲ್ ನೀರನ್ನ ಚಿಕ್ಕ ಬಾಟ್ಲಿನಲ್ಲಿ ಒಂದು ಬಾಟ್ಲ್ ನೀರನ್ನ ಕಳಿಸ್ಬೇಕಾಗುತ್ತೆ ಮಕ್ಕಳಿಗೆ. ಈ ಕಾಪಿ ಚಟ್ ಹೊಡಿಯೋದು, ಸಣ್ಣ ಸಣ್ಣ ಪೇಪರೆಲ್ಲ ಬರೆದಿಕ್ಕೊಂಡು ಹೋಗೋದು, ಅವೆಲ್ಲ ಮಕ್ಕಳಿಗೆ ನಾವು ಮನೆಯಲ್ಲಿ ಉತ್ತೇಜನ ಕೊಡಬಾರ್ದು. ಏನು ಓದಿದ್ದೀರೋ ಅದು ಬರೆದ್ಬಿಟ್ಟು ಬನ್ನಿ. ಈ ವರ್ಷ ನಿಮಗೆ ಅನುಭವ ಆದರೆ ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಓದ್ತೀರ ಅಂತ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕೇ ವಿನಃ ಅದನ್ನು ನಾವು ಹೌದಾ ಇದು ಬರುತ್ತಂತ ಬರೆದು ನೋಡು, ಅಲ್ಲಿ ಎಲ್ಲಿ ಇಟ್ಕೊತೀಯ, ಅದರಲ್ಲಿ ಇಟ್ಕೊ, ಇದರಲ್ಲಿ ಇಟ್ಕೊ, ಅವೆಲ್ಲ ನಾವು ಹೇಳ್ಕೊಡ್ಬಾರ್ದು. ಇದರಿಂದನೂ ಮಕ್ಕಳಿಗೆ ದಾರಿ ತಪ್ಪೋ, ಮಕ್ಕಳು ದಾರಿ ತಪ್ಪೋ ವಿಧಾನಗಳು ಇವೆಲ್ಲನೂ. ಅದಕ್ಕೋಸ್ಕರ ನಾನು ತಂದೆ ತಾಯಿಗಳಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಮಕ್ಕಳು ತಪ್ಪು ಕೆಲಸ ಮಾಡ್ತಿದ್ರೆ ಅವಾಗಲೇ ಬೇರೆ ರೀತಿಯಲ್ಲಿ ಮಕ್ಕಳಿಗೆ ಇದು ಮಾಡಬಾರ್ದು ಅನ್ನೋ ದಂಡಿಸ್ದಂಗೂ ಇರಬೇಕು, ಮಾಡಬಾರ್ದು ಅಂತ ತಂದೆ ತಾಯಿ ಉಪಾಯವಾಗಿ ಹೇಳ್ದಂಗೂ ಇರಬೇಕು. ಆ ಥರ ನೀವು ಗಮನದಲ್ಲಿ ಇಟ್ಕೊಳ್ರಿ. ಮಕ್ಕಳಿಗೆ ಎಕ್ಸಾಮಿನೇಷನ್ಗೆ ಹೋಗಿ ಬಂದಿದ್ದ ತಕ್ಷಣ ಮನೆಯಲ್ಲಿ ಏನು ಬರೆದೆ, ಏನು ಓದ್ಕೊಂಬಂಡೋಗಿದ್ದೆಲ್ಲ ಬಂದಿತ್ತಾ, ಈಸಿ ಆಯಿತಾ, ಟೈಮ್ ಸಾಕಾಯ್ತಾ, ಟೈಮ್ ಸಾಲದೆ ಬಂತಾ, ಎಷ್ಟು ನಿನ್ನೆಷ್ಟು ಬಿಟ್ಟಿದೆಯಾ ಅಂತ ಒಂದು ತಂದೆ ತಾಯಿ ಮನೆಯಲ್ಲಿ ಯಾರು ಇರ್ತಾರೋ ಬಂದ ತಕ್ಷಣ ಯಾರು ಇರ್ತಾರೋ ಅವರು ಅದನ್ನು ಕೇಳಿದ್ರೆ ನೋಡಿ ಮಕ್ಳಿಗೆ ಒಂಥರ ಖುಷಿ ಆಗುತ್ತೆ, ನೋಡಿ ಇದನ್ನು ಕೇಳ್ತಾವ್ರೆ ಮನೆಯಲ್ಲಿ ಅಂತ. ನಾಳೆ ಎಕ್ಸಾಮಿಂದ ಬರುವಾಗ ಅಮ್ಮನಿಗಿದೆಲ್ಲ ಹೇಳಬೇಕು, ಅಪ್ಪಂಗಿದೆಲ್ಲ ಹೇಳಬೇಕು, ಅಜ್ಜಿ ತಾತಂಗೆ ಇದೆಲ್ಲ ಹೇಳಬೇಕು ಅಂದ್ಕೊಂಡು ಮನೆ ಅಲ್ಲಿಂದ ಎಕ್ಸಾಮಿನೇಷನಿಂದನೇ ನೋಡಿ ಇವೆರಡು ಅರ್ಥ ಆಗಲಿಲ್ಲ ಅಂತ ಏನೋ ಒಂದು ಮನಸ್ಸಿನಲ್ಲಿ ಅಂದ್ಕೊಂಡು ಬರ್ತಾವೆ ಮಕ್ಕಳು. ಮಕ್ಕಳನ್ನ ಜೋಪಾನವಾಗಿ ನಾವು ಕೂಡಿಟ್ಟಿರೋ ಹಣನ ಎಷ್ಟು ಜೋಪಾನವಾಗಿ ನಾವು ಇಡ್ತೀವಿ, ಮಾಡಿಸ್ಕೊಂಡಿರೋ ಒಡವೆನ ಎಷ್ಟು ಜೋಪಾನವಾಗಿ ನಾವು ಬೀರುನಲ್ಲಿ ಎತ್ತಿಕ್ಕಿ ಜೋಪಾನ ಮಾಡ್ತೀವಿ, ಅದೇ ಥರ ಮಕ್ಕಳನ್ನು ಕೂಡ ನಾವು ಜೋಪಾನ ಮಾಡಬೇಕಾಗುತ್ತೆ. ಎಕ್ಸಾಮ್ಗೆ ಹೋಗೋ ಮಕ್ಕಳಿಗೆ ಪ್ರತಿಯೊಂದರಲ್ಲೂ ಅಷ್ಟೇ, ಎಲ್ಲ ವಿಚಾರದಲ್ಲೂ ಅಷ್ಟೇ, ಒಂದು ವಿಧ ವಿಧವಾದ ಒಂದು ಅನುಭವಗಳನ್ನ ಮಕ್ಕಳಿಗೆ ನಾವು ಕೊಡ್ತಾ ಇರಬೇಕು. ಈ ಥರ ಮಾಡಬೇಕು, ಈ ಥರ ಮಾಡಬೇಕು, ಈ ಥರ ಮಾಡಿದ್ರೆ ಒಳ್ಳೆಯದಾಗುತ್ತೆ, ಈ ಥರ ಮಾಡಬಾರ್ದು, ಈ ಥರ ನಡ್ಕೋಬೇಕು, ಈ ಥರ ತೊಗೊಂಡೋಗು, ಹೆವಿ ಎಲ್ಲ ಬುಕ್ಕುಗಳೆಲ್ಲ ಯಾಕೆ ತೊಗೊಂಡೋಗ್ತೀಯ ಎಕ್ಸಾಮ್ಗೆ, ಬ್ಯಾಗೆಲ್ಲ ಈಚೆ ಇಡಿಸ್ತಾರೆ. ಈ ಥರ ಒಂದೊಂದೇ ಮಕ್ಕಳಿಗೆ ಒಂದೊಂದೇ ಒಂದೊಂದೇ ಪಾಠಗಳನ್ನ ನಿಧಾನವಾಗಿ ಕಲಿಸ್ಕೊಡ್ತಾ ಇರಬೇಕು. ಆವಾಗ ಮಕ್ಕಳಿಗೆ ಒಂಥರ ಅವರು ನಾಳೆ ದಿವಸ ನಮ್ಮ ಅಜ್ಜಿ ನೆನ್ನೆ ಹೇಳಿದ್ರಲ್ಲ, ಅಮ್ಮ ನೆನ್ನೆ ಹೇಳಿದ್ರಲ್ಲ, ಅದನ್ನು ಇವತ್ತು ಅವನು ಬೇರೆ ಹುಡುಗರ್ಗೆ ಹೇಳ್ತಾನೆ, ಹೌದು ಕಣೋ ಇದೆಲ್ಲ ತರಬಾರ್ದು, ಇದೆಲ್ಲ ಮಾಡಬಾರ್ದು, ಹಿಂಗೆ ಹಾಗೆ ಅಂತ ಅವನು ಒಂದು ಹೇಳ್ತಾನೆ. ನೋಡು, ಆ ಮಾತು ಆಗಲೇ ಒಂದು ಎರಡು ದಿವಸ ಮೂರು ದಿವಸಕ್ಕೆ ಅವನು ಆಗಲೇ ದೊಡ್ಡವನಾಗ್ಬಿಟ್ಟ, ಇನ್ನೊಬ್ರಿಗೆ ಹೇಳ್ಕೊಡೋಷ್ಟು ದೊಡ್ಡವನಾಗ್ಬಿಡ್ತಾನೆ. ನಮ್ಮ ಮಕ್ಕಳು ಗಂಡು ಮಗು ಆಗಲಿ ಹೆಣ್ಣು ಮಗು ಆಗಲಿ ಎಲ್ಲರೂ ಅಷ್ಟೇ, ಅವ್ರಿಗಾಗಲೇ ಅಷ್ಟು ಜ್ಞಾನೋದಯ ಆಗೋಗುತ್ತೆ. ಇದು ಒಳ್ಳೆಯದಾ, ಇದು ಕೆಟ್ಟದಾ, ಅಮ್ಮ ಹೇಳಿದ್ ಸರಿ, ಅಪ್ಪ ಹೇಳಿದ್ ಸರಿ, ಮನೇಲಿ ಅಜ್ಜಿ ತಾತ ಹೇಳಿದ್ ಸರಿ ಅಂತ ನಿರ್ಧಾರ ಮಾಡೋದಕ್ಕೆ ಅವನೇ ಒಂದು ಅರ್ಧ ಗಂಟೆ ಕೂತ್ಕೊಂಡು ಯೋಚನೆ ಮಾಡಿ ಅವನೇ ಒಂದು ನಿರ್ಧಾರಕ್ಕೆ ಬಂದುಬಿಡ್ತಾನೆ. ಮಕ್ಕಳು ತುಂಬ ನಿದ್ದೆಗೆಟ್ಟು ಓದೋದೇನು ಬೇಕಿಲ್ಲ, ಅವ್ರಿಗೆ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ನಿದ್ದೆಗೆಟ್ಟರೆ ಸಾಕು. ಎಕ್ಸಾಮ್ ಹತ್ರ ಬಂದಂಗೆ ಹತ್ರ ಬಂದಂಗೆ ನಿದ್ದೆಗೆಡೋದೇ ಬೇಡ, ಹಗಲೊತ್ತು ಓದಿದ್ದೇ ಸಾಕು. ಬೆಳಗ್ಗೆ ರಾತ್ರಿ 10 ಗಂಟೆಗೆ ಮಲ್ಕೊಳ್ಳೋದು, ಬೆಳಗ್ಗೆ 6 ಗಂಟೆಗೆ ಎದ್ದೇಳೋದು, ಆರೋಗ್ಯವಾಗಿರುತ್ತದೆ ಅವ್ರಿಗೆ. ಈ ಥರ ನೀವು ಮಾಡೋದ್ರಿಂದನೂ ಒಳ್ಳೆಯದಾಗುತ್ತೆ. ಮಕ್ಕಳಿಗೆ ಈ ಪರೀಕ್ಷೆಯಲ್ಲಿ ಏನಾದರೂ ಅಕಸ್ಮಾತು ಏನಾದ್ರು ಕಮ್ಮಿ ಮಾರ್ಕ್ಸ್ ಬಂತು, ಏನಾದರೂ ಒಂದು ಪೋಸ್ಟ್ಪೋನ್ ಆಯಿತು ಎಕ್ಸಾಮು, ಏನೋ ಒಂದು ಆರೋಗ್ಯ ಸರಿ ಇಲ್ಲ, ಈ ಥರ ಏನಾನ ಆದರೆ ಮಕ್ಕಳಿಗೆ ಧೈರ್ಯ ಹೇಳಬೇಕು ನಾವು. ಧೈರ್ಯ ಹೇಳ್ಬಿಟ್ಟು ಮಕ್ಳಿಗೇನು ಪ್ರಪಂಚ ಏನು ಮುಳುಗೋಗಲ್ಲ, ಆಕಾಶ ತಲೆ ಮೇಲೆ ಬಿದ್ದಂಗೆ ಮಕ್ಳಿಗೇನು ಆಗಲ್ಲ ಅನ್ನೋ ವಿಷಯನ ನೀವು ಮಕ್ಕಳಿಗೆ ಮನದಟ್ಟು ಮಾಡಬೇಕು ನೀವು. ಆಮೇಲೆ ಮಕ್ಕಳಿಗೆ ಬೆಂಡೆಕಾಯಿ ಕೊಡೋದ್ರಿಂದನೂ ತುಂಬ ಒಳ್ಳೆಯದಾಗುತ್ತೆ. ಆ ಬೆಂಡೆಕಾಯಿನೂ ನೀವು ಎಕ್ಸಾಮ್ ಟೈಮ್ನಲ್ಲಿ, ಓದೋ ಟೈಮ್ನಲ್ಲಿ ಇವಾಗೆಲ್ಲ ನೀವು ಅದನ್ನು ಬೆಂಡೆಕಾಯಿನೂ ಯೂಸ್ ಮಾಡ್ಕೋಬೋದು. ಇಷ್ಟನ್ನು ನಾನು ನಿಮ್ಗೆ ಹೇಳ್ತೀನಿ.
ಎಲ್ಲನೂ ಗಮನದಲ್ಲಿಟ್ಕೊಳ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿರಿ. ನಾನೆಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಇದ್ದೀನಿ, ಫಾಲೋ ಮಾಡಿ. ನಿಮ್ಮ ಅನಿಸಿಕೆಗಳನ್ನ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ನಾಲ್ಕು ಜನಕ್ಕೆ ಉಪಯೋಗ ಆಗೋಂಥ ಕಮೆಂಟ್ ಏನಾನ ಇದ್ದರೆ ಒಂದು ವಿಡಿಯೋ ಮಾಡಿ ನಾವು ತೋರಿಸ್ತೀವಿ. ಇಲ್ಲ ಅಂತ ಸಿಂಪಲ್ ಆಗೈತೆ ಅಂದರೆ ನಾವು ನಿಮ್ಗೆ ಅಲ್ಲೇ ಆನ್ಸರ್ ಕೊಡ್ತೀವಿ. ನೀವು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ರಿಲೇಷನ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ.